ನಮಸ್ಕಾರ ಸ್ನೇಹಿತರೆ, ನಮಗೆ ತಿಳಿದಿರುವಂತಹ ಧರ್ಮಗಳು, ಶಾಸ್ತ್ರಗಳು ನಮಗೆ ಸುಖಶಾಂತಿಯ ಜೀವನ ನೀಡುತ್ತಿವೆಯಾ? ವೇದಗಳು ನಮಗೆ ಕಲಿಸುವ ತತ್ವಗಳು ಮಾನವನ ಅಭಿವೃದ್ಧಿಗೆ ಸಹಕಾರಿಯಾಗಿವೆಯೇ? ಇವತ್ತಿನ ನಮ್ಮ ಚರ್ಚೆ ಈ ಅಜ್ಞಾನದ ಆಗರದ ಸುತ್ತಲೂ ಆಗಲಿದೆ. ಬನ್ನಿ, ಸತ್ಯವನ್ನು ಬೆಂಬಲಿಸುತ್ತಾ ಧರ್ಮವನ್ನು ಪ್ರಶ್ನಿಸುವ ಈ ಚಿಂತನೆಗೆ ಕೈ ಜೋಡಿಸಿ. ಅಜ್ಞಾನದ ಆಗರ. ಧರ್ಮಗುರುಗಳ ಇಷ್ಟೆಲ್ಲ ಅವಾಂತರಕ್ಕೆ ನಮ್ಮ ಆದಿ ಧರ್ಮಗ್ರಂಥಗಳಾದ ವೇದಗಳೇ ಮೂಲ ಕಾರಣವಾಗಿದೆ. ಯಾಕೆಂದರೆ ಸಂಶೋಧಕರ ಪ್ರಕಾರ ಈ ನಾಲ್ಕು ವೇದಗಳ ನಾಲ್ಕು ಸಿದ್ಧಾಂತಗಳು ಹೀಗಿವೆ. ಒಂದು, ತರ್ಕ ಮತ್ತು ವೈಚಾರಿಕತೆಗಳಿಂದ ಆಧ್ಯಾತ್ಮಿಕ ಸತ್ಯಾನ್ವೇಷಣೆ ಸಾಧ್ಯವಿಲ್ಲ. ಎರಡು, ಈ ಜೀವನವೇ ಬಂಧನ ಅಥವಾ ಮಾಯೆ, ಅದರಿಂದ ಬಿಡುಗಡೆಯಾಗುವುದೇ ಮಾನವ ಜನ್ಮದ ಗುರಿ. ಮೂರು, ಮಾನವ ತನ್ನ ಹಿಂದಿನ ಜನ್ಮದ ಕರ್ಮಾನುಸಾರ ಈ ಜನ್ಮದಲ್ಲಿ ಸುಖ ದುಃಖಗಳನ್ನು ಅನುಭವಿಸುತ್ತಾನೆ. ನಾಲ್ಕು, ಮನುಷ್ಯರೆಲ್ಲರೂ ಸರಿಸಮಾನರಲ್ಲ, ಅವರಲ್ಲಿ ಮೇಲು ಕೀಳು ಉಂಟು. ಮೇಲಿನವರ ಸುಖಕ್ಕಾಗಿ ಕೆಳಗಿನವರು ದುಡಿಯಲೇಬೇಕು, ಅದುವೇ ಅವರ ಧರ್ಮ. ಹೀಗೆ ಹಿಂದೂಗಳ ಧರ್ಮ ಗ್ರಂಥಗಳಿಗೆ ಬುನಾದಿಯಾದ ವೇದಗಳೇ ಅಜ್ಞಾನದ ಅಗರವಾಗಿರುವಾಗ, ಶೋಷಣೆಯ ಮಾಧ್ಯಮವಾಗಿರುವಾಗ ಜ್ಞಾನಕ್ಕೆ ಮತ್ತು ಸತ್ಯನೀತಿಗಳಿಗೆ ಅಲ್ಲಿ ಆಸ್ಪದವಲ್ಲಿ? ಬೀಜವೇ ಹುಳುಕಾದ ಬಳಿಕ ಮೊಳಕೆಯ ಗತಿ. ಕೆಲವೊಂದು ವಿಶಿಷ್ಟ ಜನರು ತಿಳಿದು ತಮ್ಮ ಲಾಭಕ್ಕಾಗಿ ಈ ವೇದಾದಿ ಧರ್ಮಗ್ರಂಥಗಳನ್ನು ಬಳಸಿಕೊಳ್ಳುತ್ತಾರೆ. ಇನ್ನು ಕೆಲವರು ಇವುಗಳಲ್ಲಿ ಹೇಳಿದ್ದೆಲ್ಲವೂ ಸತ್ಯವೆಂದೇ ನಂಬಿ ಅವುಗಳನ್ನು ಆರಾಧಿಸುತ್ತಾರೆ, ಎರಡನೆಯವರಿಗೆ ಬೋಧಿಸುತ್ತಾರೆ. ಇದು ಏನೇ ಇರಲಿ, ಸೃಷ್ಟಿಗಿಂತ ಶಾಸ್ತ್ರ ಹಿರಿದಲ್ಲ. ನಿಜವಾದ ಸೃಷ್ಟಿಯ ಅರಿವು ನಮ್ಮ ಧರ್ಮಗುರುಗಳಿಗೆ ಇದ್ದುದೇ ಆಗಿದ್ದಲ್ಲಿ ನೆಲದ ಜೀವಿಗಳಾದ ನಾವು ನೆಲದ ಮೇಲೆ ಹೇಗೆ ಸುಖವಾಗಿ ಬಾಳಬೇಕು ಎಂಬುದನ್ನು ಹೇಳದೆ ಸತ್ತ ಬಳಿಕ ಆಕಾಶದಲ್ಲಿಯ ಕಾಲ್ಪನಿಕ ಸ್ವರ್ಗವನ್ನು ಅವರೆಂದೂ ತೋರಿಸುತ್ತಿರಲಿಲ್ಲ. ಬಾಳೊಂದು ಬಂಧನವೆಂದು ಈ ಸಂಸಾರದ ಬಗ್ಗೆ ಜಿಗುಪ್ಸೆ ಹುಟ್ಟಿಸುವಂಥ ವೈರಾಗ್ಯ ಅವರೆಂದೂ ಬೋಧಿಸುತ್ತಿರಲಿಲ್ಲ. ಯಾಕೆಂದರೆ ಯಾವ ಧಾರ್ಮಿಕ ತತ್ವ ತನ್ನ ಆಹಾರವನ್ನು ತಾನು ಸಂಪಾದಿಸಿಕೊಳ್ಳಲು ಹೇಳುವುದಿಲ್ಲವೋ ಅದು ಧಾರ್ಮಿಕ ತತ್ವವೇ ಅಲ್ಲ. ಅದು ಬರೀ ಸೋಮಾರಿಗಳ ಮತ್ತು ಮೈಗಳ್ಳರ ಶಾಸ್ತ್ರವಾಗುವುದು. ನೀತಿ ಇಲ್ಲದ ಧರ್ಮ ಎಂಥದಿದ್ದರೇನು? ಜೀವದಿಂದಿರುವವರೆಗೆ ಸತ್ಯ ಮತ್ತು ನೀತಿಯಿಂದ ಸುಖವಾಗಿ ನೆಮ್ಮದಿಯಿಂದ ಬಾಳಬೇಕು. ಯಾಕೆಂದರೆ ಈ ಭೂಮಿಯ ಮೇಲೆ ಮರಣಕ್ಕೆ ಬಲಿಯಾಗದವರು ಯಾರೂ ಇಲ್ಲ. ಈ ಶರೀರ ಬಿದ್ದು ಹೋದ ಬಳಿಕ ಮತ್ತೆ ಬರುವುದಿಲ್ಲ. ಹುಟ್ಟುವುದೇ ಭವ, ಬೆಳೆಯುವುದೇ ಬಂಧನ, ಸಾಯುವುದೇ ಮೋಕ್ಷ. ಇದು ಪ್ರಕೃತಿಯ ನೇಮ, ಇದು ಸೃಷ್ಟಿಯ ಕಟ್ಟಲೆ. ಇದನ್ನು ಯಾರಿಂದಲೂ ಮೀರಲಿಕ್ಕಾಗದು. ನಿನ್ನೆಗಳು ನಿಬಂಧನ ಹೀಗಿದ್ದರೂ ಆತ್ಮ ಮತ್ತು ಬ್ರಹ್ಮನ ಬಗ್ಗೆ ಈ ಧರ್ಮಗುರುಗಳಲ್ಲಿ ಇರುವ ಅಜ್ಞಾನದ ವಿಜ್ಞಾನ ಮಾನವಕುಲವನ್ನೇ ಮೂರ್ಖರನ್ನಾಗಿ ಮಾಡಿದೆ. ಆದಾಗ್ಯೂ ರಷ್ಯಾ, ಚೀನಾಗಳಂಥ ಕೆಲವೊಂದು ಮುಂದುವರಿದ ಸಮಾಜವಾದಿ ರಾಷ್ಟ್ರಗಳು ಧಾರ್ಮಿಕತೆಯ ಈ ಏಡಿ ಹಿಡಿತದಿಂದ ಬಿಡುಗಡೆ ಹೊಂದಿವೆ. ಎಷ್ಟೋ ರಾಷ್ಟ್ರಗಳಲ್ಲಿ ಇಂಥ ಜಾಗೃತಿ ಪ್ರಗತಿಯಲ್ಲಿದೆ. ಮಾನವ ಜೀವನ ಅವನ ಸಂಕಲ್ಪಗಳಿಂದ ರೂಪುಗೊಳ್ಳುತ್ತದೆ. ಅವನ ಸಂಕಲ್ಪಗಳೇ ಶೂನ್ಯವಾದಾಗ ಜೀವನದ ಗತಿ. ಈ ಪ್ರಪಂಚ ಮಾಯಾಪಾಶವೆಂದು ಸಂಕಲ್ಪಗಳನ್ನೇ ಮಾಡದಿದ್ದರೆ ಬಾಳಿನ ಗತಿ. ಮಾನವನಿಗೆ ಸತ್ಯ, ಸುಖ, ಸಮೃದ್ಧಿಯಿಂದ ಬಾಳುವ ಸಂಕಲ್ಪಗಳಿರಬೇಕು. ಅಂದಾಗ ಮಾತ್ರ ಅವನು ಈ ಭೂಮಿಯ ಮೇಲೆ ಏನನ್ನಾದರೂ ಸಾಧಿಸಬಹುದು.
ಜೀವಂತ ಇರುವಾಗ ಹೇಗೆ ಬಾಳಬೇಕು ಎಂಬುದನ್ನು ತಿಳಿಯದವರೇ ಸತ್ತ ಬಳಿಕ ಸ್ವರ್ಗ ನರಕ ಮೋಕ್ಷಗಳ ಬಗ್ಗೆ ಹೇಳುತ್ತಾರೆ. ಆದರೆ ತಿಳಿದವರು ತಾವು ಸಾಯುವ ಮೊದಲೇ ಏನೆಲ್ಲವನ್ನೂ ಸಾಧಿಸುತ್ತಾರೆ. ಹೇಳುವುದೆಲ್ಲವನ್ನೂ ನಂಬುವುದೇ ಆದಲ್ಲಿ ಮಾನವನಿಗೆ ಬುದ್ಧಿ ಇರುವುದಾದರೂ ಏತಕ್ಕೆ? ಕಾರಣ ಈ ಧರ್ಮಗುರುಗಳ ಅಜ್ಞಾನದ ವಿಜ್ಞಾನವನ್ನು ನಂಬಿ ನಮ್ಮ ಸಂಸಾರದ ಬಗ್ಗೆ ಜಿಗುಪ್ಸೆ ಪಟ್ಟುಕೊಳ್ಳುವುದು ಬೇಡ. ಸುಖವಾಗಿ ಬಾಳುವುದೇ ಸಂಸಾರದ ಗುಟ್ಟು. ಇದು ಈ ಸೃಷ್ಟಿಯ ಸಿದ್ಧಾಂತ. ಸಮಾಗದಿಂದಲೇ ಸೃಷ್ಟಿ. ಈ ಪ್ರಪಂಚದಲ್ಲಿ ಸುಖವೂ ಉಂಟು, ದುಃಖವೂ ಉಂಟು. ಸುಖ ದುಃಖಗಳ ಸಮ್ಮಿಶ್ರ ಫಲವೇ ಜೀವನ. ದುಃಖ ಉಂಟೆಂದು ಸಂಸಾರ ಬಿಟ್ಟು ಸನ್ಯಾಸಿಯಾಗುವುದು ಅಕ್ಷಮ್ಯ ಅಪರಾಧ. ಧಾನ್ಯದಲ್ಲಿ ಕಸ್ಕಡ್ಡಿ ಉಂಟೆಂದು ಧಾನ್ಯವನ್ನು ಚೆಲ್ಲಲಿಕ್ಕಾಗದು. ಆ ಕಸ್ಕಡ್ಡಿಯನ್ನು ಹೆಕ್ಕಿ ತೆಗೆದು ಹಸನ ಮಾಡಿಕೊಳ್ಳುವಂತೆ ಬಂದ ಮತ್ತು ಬರಬಹುದಾದ ದುಃಖಗಳನ್ನು ಹೆಕ್ಕಿ ತೆಗೆದೊಗೆದು ನೆಮ್ಮದಿಯಿಂದ ಸಂಸಾರ ಮಾಡಬೇಕು. ಅದು ಈ ಭೂಮಿಯ ಮೇಲೆ ಹುಟ್ಟಿ ಬಂದದ್ದಕ್ಕೆ ಸಾರ್ಥಕ. ಅದುವೇ ಜೀವನ. ನಮ್ಮ ಧರ್ಮಗುರುಗಳು ಹೇಳುವಂತೆ ಸಂಸಾರ ಹೇಯಸ್ಥಳವಲ್ಲ, ಶಿವಶಕ್ತಿ ಸಮಾಯೋಗರ ವಿಶ್ವನ್ಲಿಂಗಂ ತದುಚ್ಯತೆ ಅಂದರೆ ಹೆಣ್ಣು ಗಂಡಿನ ಸಮಾಗಮದಿಂದಲೇ ಈ ಸೃಷ್ಟಿಯ ಉತ್ಪತ್ತಿಯು. ಜಗತ್ತಿನ ಚರಾಚರ ಜೀವಿಗಳಲ್ಲಿ ಸಮಾಗಮದಿಂದಲೇ ಸಂತತಿಯು. ಜಡ ಜೀವಿಗಳಾದ ಗಿಡ ಬಳ್ಳಿಗಳ ಹೂಗಳಲ್ಲಿಯೂ ಸಹ ಪುಂಕೇಶ ಸ್ತ್ರೀಕೇಶ ಪರಾಗ ಕಣಗಳ ಸಮಾಗಮದಿಂದಲೇ ಫಳಕಟ್ಟುವುದು. ಸೃಷ್ಟಿಯ ಚಾಲನೆಯ ಮತ್ತು ಸೃಷ್ಟಿಯ ಚೈತನ್ಯದ ಕಟ್ಟಳೆಯೇ ಸಮಾಗಮವಾಗಿರುವಾಗ ಹೆಣ್ಣು ಮಾಯೆ, ಸಂಸಾರ ಹೇಯಸ್ಥಳ, ಭೋಗ ಅಶ್ಲೀಲ, ಬಾಳೊಂದು ಭ್ರಾಂತಿ ಎಂದು ಸನ್ಯಾಸಿಯಾಗಿ ತನ್ನ ಸಂತತಿಯನ್ನೇ ಮೊಟಕುಗೊಳಿಸಿ ತನ್ನ ವಂಶವನ್ನೇ ನಿರ್ವಂಶವನ್ನಾಗಿ ಮಾಡಿಕೊಂಡು ಈ ಭೂಮಿಯ ಮೇಲೆ ಯಾವುದಕ್ಕೂ ಎಂದು ಯಾವುದೇ ರೀತಿಯಿಂದ ಉಪಯೋಗ ಬೀಳದ ಜೀವಂತ ಹೆಣವಾಗಿ ಆಯುಷ್ಯ ಎಳೆಯುವುದು ಬುದ್ಧಿ ಇದ್ದ ಮಾನವನಿಗೆ ಶೋಭಿಸಲಾರದು. ಕನ್ನಡಿಯಲ್ಲಿಯ ಗಂಟನ್ನು ನೋಡಿ ಕೈಯಲ್ಲಿಯ ಗಂಟನ್ನು ಕಳೆದುಕೊಂಡಂತೆ ಇದ್ದ ಇಹಲೋಕದ ಸುಖವನ್ನು ಕಡೆಗಣಿಸಿ ಇಲ್ಲದ ಪರಲೋಕದ ಸುಖಕ್ಕಾಗಿ ಪರಿತಪಿಸುವುದೆಂದರೆ ಇದ್ದ ಹಾಲನ್ನು ಮಣ್ಣಲ್ಲಿ ಚೆಲ್ಲಿ ಬೆಣ್ಣೆಗಾಗಿ ಆ ಮಣ್ಣನ್ನು ತಿಂದಂತೆಯೇ ಆಗುವುದು. ಸಾಮಾನ್ಯವಾಗಿ ಯಾರಿಗೆ ಏನೂ ಕೆಲಸ ಇರುವುದಿಲ್ಲವೋ, ಯಾರಿಗೆ ಏನನ್ನು ಮಾಡಲು ಆಗುವುದಿಲ್ಲವೋ, ಯಾರಿಗೆ ತಮ್ಮ ಸಂಸಾರದಲ್ಲಿ ಜಿಗುಪ್ಸೆ ಹುಟ್ಟಿರುತ್ತದೆಯೋ, ಯಾರಿಗೆ ತಮ್ಮ ಪ್ರೇಮದಲ್ಲಿ ಭ್ರಮನಿರಸನವಾಗಿದೆಯೋ ಅಥವಾ ಯಾರು ತಮ್ಮ ಪ್ರೇಮದ ಮಡದಿ ಮಕ್ಕಳನ್ನು ಕಳೆದುಕೊಂಡು ದುಃಖಿತರಾಗಿರುತ್ತಾರೆಯೋ ಅಂಥವರು ಸಾಮಾನ್ಯವಾಗಿ ಆಧ್ಯಾತ್ಮಿಗಳಾಗುತ್ತಾರೆ, ತತ್ವಜ್ಞಾನಿಗಳಾಗುತ್ತಾರೆ, ಗುರುಗಳಾಗುತ್ತಾರೆ. ಇಂಥವರನ್ನು ನಂಬಿ ನಿಮ್ಮ ಮಾನವ ಜೀವನವನ್ನೇ ಹಾಳು ಮಾಡಿಕೊಳ್ಳಬೇಡಿ. ಯಾಕೆಂದರೆ ಸಂಸಾರಿಗೆ ಸುಖ ಸಿಗಬಹುದು ಅಥವಾ ಸಿಗಲಿಕ್ಕಿಲ್ಲ, ಆದರೆ ಸನ್ಯಾಸಿಗೆ ದುಃಖ ತಪ್ಪಿದ್ದಲ್ಲ. ನರಕವೆಂಬುದು ಎಲ್ಲಿಯಾದರೂ ಇದ್ದದ್ದೇ ಆಗಿದ್ದಲ್ಲಿ ಅದು ಸ್ವರ್ಗಕ್ಕಾಗಿ ಪರಿತಪಿಸುವ ಸನ್ಯಾಸಿಯ ಹೃದಯದಲ್ಲಿರುತ್ತದೆ ಎಂಬುದನ್ನು ಮರೆಯಬೇಡಿ. ದುಃಖ ಬಿಟ್ಟವನಿಗೆ ದುಃಖವೆಲ್ಲ.
ಧರ್ಮಗುರುಗಳೇ ಹೇಳುವ ಪ್ರಕಾರ ಈ ಪ್ರಪಂಚದಲ್ಲಿ ಪರಮಾತ್ಮನು ಪ್ರಾಣಿಕೋಟಿಗಾಗಿ ಅನ್ನ, ಆಹಾರ, ಅನಂತ ಸಂಪತ್ತು ಮತ್ತು ಸಾಮಗ್ರಿಗಳನ್ನು ಸೃಷ್ಟಿಸಿದ್ದಾನೆ. ಆದರೆ ನಾಲಿಗೆ ರುಚಿ ಕಳೆದುಕೊಂಡ ರೋಗಿ ಯಾವುದನ್ನು ಅಪೇಕ್ಷಿಸದೆ ತನ್ನಲ್ಲಿ ತಾನೇ ಎಲ್ಲದರ ಬಗ್ಗೆ ಅಸಹ್ಯಪಟ್ಟುಕೊಳ್ಳುವಂತೆ ತಮ್ಮ ಸಂಸಾರದಲ್ಲಿ ಸೋಷಿ ಭ್ರಮನಿರಸನರಾಗಿ ವೈರಾಗ್ಯ ತಾಳಿದ ತತ್ವಜ್ಞಾನಿಗಳು ಸಂಸಾರ ಒಂದು ದುಃಖದ ಸಾಗರ ಎಂದು ಹೇಳುವುದೆಂದರೆ ಸೃಷ್ಟಿಕರ್ತನಾದ ಆ ಪರಮಾತ್ಮನಿಗೆ ಅಪಮಾನ ಮಾಡಿದಂತಾಗುವುದಿಲ್ಲವೇ? ಯಾವನೇ ಒಬ್ಬ ಶ್ರೀಮಂತನಾದರೆ ಅವನಿಗೆ ಕಳ್ಳಕಾಕರ ಭೀತಿ ಮತ್ತು ಭಿಕ್ಷುಕರ ಕಾಟ ತಪ್ಪಿದ್ದಲ್ಲ. ಅದಕಾರಣ ಅವನೇ ಭಿಕ್ಷುಕನಾಗಿ ಬಿಟ್ಟರೆ ಈ ಕಳ್ಳಕಾಕರ ಮತ್ತು ಭಿಕ್ಷುಕರ ತಾಪತ್ರಯದ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ ಅಲ್ಲವೇ? ಅದೇ ಪ್ರಕಾರ ಮದುವೆಯಾಗಿ ಹೆಂಡರು ಮಕ್ಕಳಾದರೆ ಅವರಿಗಾಗಿ ದುಡಿಮೆ ಮತ್ತು ಪ್ರಪಂಚದ ವ್ಯಾಪ ತಪ್ಪಿದ್ದಲ್ಲ. ಕಾರಣ ಅವನೇ ಸನ್ಯಾಸಿಗಾಗಿ ಬಿಟ್ಟರೆ ಈ ಪೀಕಲಾಟದ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ ಅಲ್ಲವೇ? ನಾಚಿಕೆ ಬಿಟ್ಟವನಿಗೆ ನಾಚಿಕೆಯ ಪ್ರಶ್ನೆಯೇ ಇಲ್ಲ. ಅದೇ ಪ್ರಕಾರ ಸಂಸಾರ ತ್ಯಾಗ ಮಾಡಿ ದುಃಖ ಬಿಟ್ಟವನಿಗೆ ದುಃಖದ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಇದು ನಮ್ಮ ಧರ್ಮಗುರುಗಳ ಸಿದ್ಧಾಂತ. ಅರಣ್ಯದ ಪ್ರಭು ಎನಿಸಿದ ಸಿಂಹಕ್ಕೆ ಅಥವಾ ಸರೋವರದ ರಾಜನೆನಿಸಿದ ಮೊಸಳೆಗೆ ಅವು ಬಹು ಬಲಿಷ್ಠವೆಂದು ಅಲ್ಲಿಯ ಮತ್ತಾವರೇ ಸಣ್ಣ ಪ್ರಾಣಿಗಳು ಅವಕ್ಕೆ ಆಹಾರ ತಂದುಕೊಡುವುದಿಲ್ಲ. ಯಾವವೇ ಪ್ರಾಣಿಗಳು ಎಷ್ಟೇ ಬಲಿಷ್ಠವಾಗಿದ್ದರೂ ಸಹ ಅವು ತಮ್ಮ ತಮ್ಮ ಆಹಾರವನ್ನು ತಾವೇ ಸಂಪಾದಿಸಿಕೊಳ್ಳುತ್ತವೆ. ಪ್ರಕೃತಿ ನೇಮ ಹೀಗಿರುವಾಗ ತಾವು ದುಡಿಯದೆ ಧರ್ಮ ಮತ್ತು ಹೆಸರಿನಲ್ಲಿ ಮೃಷ್ಟಾನ್ನ ಉಣ್ಣುವ ಧರ್ಮ ಗುರುಗಳು ಬೋಧಿಸುವ ಆಧ್ಯಾತ್ಮ, ಕಾಯಕ ಮತ್ತು ಕರ್ಮ ಮಾರ್ಗಕ್ಕೆ ದೊಡ್ಡ ಬಂಡೆಗಲ್ಲಾಗಿದೆ. ಒಬ್ಬ ವ್ಯಕ್ತಿ ದುಡಿಯದೆ ದುಃಖಪಡದೆ ತನ್ನ ವೈಯಕ್ತಿಕ ಸುಖಕ್ಕಾಗಿ, ತನ್ನ ವೈಯಕ್ತಿಕ ಲಾಲಸೆಗಾಗಿ ಸಾಮಾಜಿಕ ಹೊಣೆಗಾರಿಕೆಯನ್ನು ಹಾರಿಸಿಕೊಂಡು ಸಂಸಾರ ತ್ಯಾಗ ಮಾಡುವುದು ಅನೀತಿಯಾಗುವುದಿಲ್ಲವೇ? ಒಬ್ಬ ವಿದ್ವಾಂಸರು ಧರ್ಮಗುರುಗಳು ಹೇಳುವ ಮೋಕ್ಷ ಕುರಿತು ಹೀಗೆ ಅಭಿಪ್ರಾಯಪಟ್ಟಿದ್ದಾರೆ: ಪರಲೋಕದ ಬಗ್ಗೆ ಬೋಧಿಸುವ ಗುರುಗಳು ಮೃತ್ಯು ಸ್ವರೂಪ, ಮೋಕ್ಷದ ಬಯಕೆ ಮೃತ್ಯು ಪೂಜೆ, ಅದಕ್ಕೆಂದೇ ನಾನು ಹೇಳುತ್ತೇನೆ. ದೇವನೆಂಬನೊಬ್ಬ ನಿಜವಾಗಿಯೂ ಇದ್ದುದೇ ಆಗಿದ್ದಲ್ಲಿ ಅವನು ಎಂಥ ಮಹಾ ಅಪರಾಧಿಗಳನ್ನು ಸಹ ಕ್ಷಮಿಸಬಹುದು. ಆದರೆ ತಮ್ಮ ವೈಯಕ್ತಿಕ ಸುಖ, ಮೋಕ್ಷಕ್ಕಾಗಿ ಸಂಸಾರ ತ್ಯಾಗ ಮಾಡುವ ಸೋಮಾರಿ ಸ್ವಾರ್ಥಿಗಳನ್ನು ಅವನೆಂದೂ ಕ್ಷಮಿಸಲಾರ. ಯಾಕೆಂದರೆ ಇಂದಿನ ಇವರ ತತ್ವಜ್ಞಾನ ಬೆಣ್ಣೆಗಾಗಿ ಹಾಲನ್ನು ಮಣ್ಣಲ್ಲಿ ಚೆಲ್ಲಲು ಹೇಳುತ್ತದೆ. ಇವರು ಹೇಳುವಂತೆ ಬ್ರಹ್ಮಸತ್ಯ ಜಗನ್ನಿತ್ಯ. ಒಂದು ವೇಳೆ ಇದು ನಿಜವಿದ್ದುದೇ ಆಗಿದ್ದಲ್ಲಿ ಈ ಲೌಕಿಕ ಪ್ರಪಂಚಕ್ಕಾಗಿ ಏಕಿಷ್ಟು ಶ್ರಮಿಸಬೇಕು ಎಂಬ ಭಾವನೆ ಭಾವುಕರಲ್ಲಿ ತಾನಾಗಿಯೇ ಉದ್ಭವಿಸುತ್ತದೆ. ಈ ಭಾವನೆ ತಾವು ಸಜ್ಜನರು, ತಾವು ಧಾರ್ಮಿಕರು, ತಾವು ತತ್ವನಿಷ್ಠರು ಎಂದು ತಿಳಿದುಕೊಂಡವರಿಗೆ ಅವರ ಸಂಸಾರಿಕ ಜೀವನದಲ್ಲಿ ಯಾವುದಕ್ಕೂ ಹಿಂದೇಟು ಹಾಕುತ್ತಾ ನೀರಸರನ್ನಾಗಿ, ನಿರ್ವೀಯರನ್ನಾಗಿ ಮಾಡುತ್ತದೆ. ಅವರನ್ನು ಸೋಮಾರಿಗಳನ್ನಾಗಿಯೂ ಹೇಡಿಗಳನ್ನಾಗಿಯೂ ಪರಿವರ್ತಿಸುತ್ತದೆ. ನಮ್ಮ ಹಿಂದೂಗಳು ಆ ಪರಲೋಕದಲ್ಲಿ ಮತ್ತು ಮೋಕ್ಷದಲ್ಲಿ ಇಟ್ಟ ವಿಶ್ವಾಸವನ್ನು ಈ ಭೂಲೋಕ ಮತ್ತು ಸಂಸಾರದಲ್ಲಿಟ್ಟಿದ್ದರೆ ಇಂದಿನ ಸಮಾಜ ಬಹು ಸುಂದರವಾಗಬಹುದಿತ್ತು, ಭಾರತ ನಂದನವನವಾಗಬಹುದಿತ್ತು. ಆದರೆ ನಮ್ಮ ಸಾವಿರಾರು ವರುಷಗಳ ಗುಲಾಮಗಿರಿಗೆ ಮತ್ತು ಸಹಸ್ರ ಸಹಸ್ರ ವರುಷದ ಸಾಮಾಜಿಕ ಅಧೋಗತಿಗೆ ಈ ನಮ್ಮ ಕಾಲ್ಪನಿಕ ದೇವರು ಮತ್ತು ಧರ್ಮವೇ ಮೂಲ ಕಾರಣ ಎಂಬುದನ್ನು ಮರೆಯಲಿಕ್ಕಾಗದು. ಈ ಭೂಮಿಯ ಮೇಲೆ ಇರುವೆ ಮೊದಲು ಮಾಡಿಕೊಂಡು ಆನೆ ಕಡೆಯಾಗಿ ಎಲ್ಲ ಪ್ರಾಣಿಕೋಟಿಯ ಗುರಿ ಸುಖದಿಂದ ಬದುಕಿ ಬಾಳುವುದೇ ಆಗಿದೆ. ಬದುಕಿ ಬಾಳುವುದಕ್ಕಾಗಿಯೇ ಜೀವರಾಶಿಯ ನಿರಂತರ ಹೋರಾಟ.
ಇದು ಸೃಷ್ಟಿಯ ಕಟ್ಟಳೆ. ಆದರೆ ನಮ್ಮ ಧರ್ಮಗುರುಗಳು ಹಬ್ಬ ಹರಿದಿನ, ಶಿವದಿನ, ಕಾರ್ತಿಕ ಮಾಸ, ಶ್ರಾವಣ ಮಾಸ ಇತ್ಯಾದಿ ಧಾರ್ಮಿಕ ದಿನಗಳಲ್ಲಿ ನಡೆಯುವ ತಮ್ಮ ಉಪದೇಶ, ಪುರಾಣ ಪ್ರವಚನ, ಆಶೀರ್ವಚನ ಇತ್ಯಾದಿಗಳಲ್ಲಿ ಕ್ಷಣ ವಿತ್ತಂ ಚಿತ್ತಂ ಕ್ಷಣ ಮಾನವ ಜೀವಿತಂ, ಅಂದರೆ ಮಾನವನ ಬದುಕು, ಬಾಳು, ಸುಖ ಸಂಪತ್ತು ಇವೆಲ್ಲವುಗಳು ತೀರ ಕ್ಷಣಿಕವಾದವುಗಳು. ಪರಬ್ರಹ್ಮ ಅದು ಒಂದೇ ಸತ್ಯ, ಅದೊಂದೇ ಶಾಶ್ವತ ಎಂದು ದೇವರು, ಆತ್ಮ, ಭಕ್ತಿ, ಗುರುವಿನ ಸೇವೆ, ಸಾಕ್ಷಾತ್ಕಾರ, ಮೋಕ್ಷ, ಪುನರ್ಜನ್ಮ, ಸ್ವರ್ಗ, ನರಕ ಇಂಥ ಕಾಲ್ಪನಿಕ ಮತ್ತು ಪ್ರಕ್ಷಿಪ್ತ ವಿಷಯಗಳನ್ನೇ ತಮ್ಮ ತಮ್ಮ ಧಾರ್ಮಿಕ ಬಂಡವಾಳವನ್ನಾಗಿ ಮಾಡಿಕೊಂಡು ವಿಪರೀತವಾಗಿ ಬೋಧಿಸುತ್ತಾರೆಯೇ ಹೊರತು ಈ ಭೂಮಿಯ ಮೇಲೆ ತಮ್ಮ ತಮ್ಮ ಮಡದಿ ಮಕ್ಕಳೊಂದಿಗೆ ಸುಖದಿಂದ ಹೇಗೆ ಬಾಳಬೇಕು ಎಂಬುದರ ಬಗ್ಗೆ ಹೇಳುವುದೇ ಇಲ್ಲ. ಇಹಲೋಕದ ಬದುಕೆಲ್ಲ ಪರಲೋಕದ ಸಿದ್ಧತೆಗಾಗಿ ಎಂಬ ಟೊಳ್ಳು ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಾರೆಯೇ ಹೊರತು ಮಾನವನು ಮಾನವನಂತೆ ಬಾಳಲು ಹೇಳುವುದಿಲ್ಲ. ಅಲ್ಲಿ ಇಲ್ಲಿ ಎಲ್ಲಿ ಹೋದರೂ ಈ ಗುರುಗಳು ಹೇಳಿದ್ದೇ ಹೇಳಿದ್ದು, ಕೇಳಿದ್ದೇ ಕೇಳಿದ್ದು, ಬರೆದದ್ದೇ ಬರೆದದ್ದು. ಬಂಧುಗಳೇ, ಕಾಯಕ ಆತ್ಮ ಪ್ರಗತಿಗೂ, ಕುಟುಂಬ ಪ್ರಗತಿಗೂ, ಸಮಾಜದ ಪ್ರಗತಿಗೂ, ಅದೇ ಪ್ರಕಾರ ದೇಶದ ಪ್ರಗತಿಗೂ ಮೂಲ ಕಾರಣವು. ಆದ ಕಾರಣ ಕಾಯಕವೇ ಕೈಲಾಸವೆಂದು ಬಸವಾದಿ ಪ್ರಮಥರು ಹೇಳಿದ್ದಾರೆ. ಧರ್ಮಗುರುಗಳು ಹೇಳುವ ಈ ಯೋಗ ಸಿದ್ಧಾಂತ ಕಾಯಕ ಸಿದ್ಧಾಂತಕ್ಕೆ ವಿರೋಧವಾಗಿದೆ. ಈ ಭೂಮಿಯ ಮೇಲೆ ದುಡಿದು ದುಃಖಪಡುವವರು ಪುಣ್ಯಜೀವಿಗಳಾಗಿರುತ್ತಾರೆ. ಆದರೆ ಪಾಖಂಡಿಗಳು ಧರ್ಮದ ಹೆಸರಿನಲ್ಲಿ ಇದನ್ನು ತಿರುವು ಮುರುವು ಮಾಡಿದ್ದಾರೆ. ಶ್ರೀಮಂತಿಕೆ ಪೂರ್ವ ಜನ್ಮದ ಪುಣ್ಯದ ಫಲವೆಂದೂ ಬಡತನ ಪೂರ್ವ ಜನ್ಮದ ಪಾಪದ ಫಲವೆಂದು ಹೇಳಿ ಧರ್ಮದ ಕಣ್ಣಲ್ಲಿ ಮಣ್ಣೆರಚಿದ್ದಾರೆ. ಹೀಗೆ ಶೋಷಣೆಯನ್ನೇ ಧರ್ಮವನ್ನಾಗಿ ಮಾಡಿಕೊಂಡ ಮಹಾಪಾಪಿಗಳು ಸ್ವರ್ಗದ ಬಗ್ಗೆ ಚಿಂತಿಸಲಿ, ಆದರೆ ದುಡಿದುಣ್ಣುವ ಪುಣ್ಯಜೀವಿಗಳು ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದೂ ಬೇಡ. ಯಾಕೆಂದರೆ ಯಾರೂ ತಮ್ಮ ಪ್ರಪಂಚವನ್ನೇ ಪಾರಮಾರ್ಥವನ್ನಾಗಿ ಮಾಡಿಕೊಳ್ಳುವರೋ ಅಂಥವರಿಗೆ ಅವರ ಸಂಸಾರದಲ್ಲಿಯೇ ಸ್ವರ್ಗ ಸಿಗುವುದು. ಇದು ಸತ್ಯ ಮತ್ತು ಶಾಶ್ವತವು. ಬಾಬಾಗಳ ಪವಾಡ. ಪಿಶಾಚಿಗಳಿಗೂ ಸಹ ದೇವರಂತೆ ಪೂಜೆಗೊಳ್ಳುವ ಆಸೆ ಇರುತ್ತದೆ. ಅದೇ ಪ್ರಕಾರ ದೇವರ ದಲ್ಲಾಳಿಗಳಾದ ಈ ಧರ್ಮಗುರುಗಳಿಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಇತ್ತಿತ್ತಲಾಗಿ ಕೆಲವೊಂದು ಜನ ಬಾಬಾಗಳು ಹುಟ್ಟಿಕೊಂಡು ತಾವು ಸಾಕ್ಷಾತ್ ದೇವಾಂಶ ಸಂಭೂತರೆಂದು, ತಾವು ಪವಾಡ ಪುರುಷರೆಂದು ಸಾಧಿಸುತ್ತಿದ್ದಾರೆ. ಧಾರ್ಮಿಕ ಲೋಕದಲ್ಲಿ ಜಾಣರು ಮೂರ್ಖರನ್ನು ಅನುಸರಿಸುತ್ತಾರೆ ಎಂಬುದನ್ನು ಅರಿತ ಈ ಬಾಬಾಗಳು ತಮ್ಮ ಚೀಲಾಗಳ ಮುಖಾಂತರ ಅದ್ದೂರಿಯ ಪ್ರಚಾರ ಮಾಡುತ್ತಾರೆ. ಅದರಿಂದಾಗಿ ತಮ್ಮ ದರ್ಶನಕ್ಕೆ ಬರುವ ಸಚಿವರುಗಳಿಗೆ, ಗೌವರ್ನರುಗಳಿಗೆ ತಮ್ಮ ಪವಾಡಗಳಿಂದ ದೇವರ ಚಿನ್ನದ ವಿಗ್ರಹಗಳನ್ನು ಕೊಡುತ್ತಾರೆ. ಜಮೀನುದಾರರು, ವರಿಷ್ಠ ಅಧಿಕಾರಿಗಳು, ಶ್ರೀಮಂತರು ಬಂದರೆ ಅವರಿಗೆ ತಮ್ಮ ಪವಾಡಗಳಿಂದ ದೇವರ ಶ್ರೀಗಂಧದ ವಿಗ್ರಹಗಳನ್ನು ಕೊಡುತ್ತಾರೆ. ಜನಸಾಮಾನ್ಯರು ಬಂದರೆ ಅವರವರ ಯೋಗ್ಯತೆ ಮತ್ತು ವ್ಯಕ್ತಿತ್ವದ ಪ್ರಕಾರ ಅವರವರಿಗೆ ದೇವರ ಮುದ್ರೆಯ ತಾಮ್ರದ ಉಂಗುರ, ಉತ್ತತ್ತಿ ಬಾಳೆಯ ಹಣ್ಣು, ಭಸ್ಮ ಬೂದಿ ಕೊಟ್ಟು ಅನುಗ್ರಹಿಸಿ ಆಶೀರ್ವಾದ ಮಾಡುತ್ತಾರೆ. ಯಾರೇ ಬರಲಿ ಅವರವರ ಅಂತಸ್ತು ಮತ್ತು ಹುದ್ದೆಗಳಿಗನುಗುಣವಾಗಿ ಆಯಾ ಜನಗಳ ಮುಂದೆ ಆಯಾ ಪವಾಡಗಳನ್ನು ಮಾಡಿ ತೋರಿಸಿ ತಮ್ಮ ದೈವತ್ವದ ಪ್ರದರ್ಶನ ಮಾಡುತ್ತಾರೆ. ಆದರೆ ಈ ಬಾಬಾಜಿಗಳು ತಮ್ಮ ಪವಾಡಗಳಿಂದ ಹಸಿದ ಬಡಪಾಯಿಗಳ ಹೊಟ್ಟೆಗೆ ಒಂದು ಹಿಡಿ ಹಿಟ್ಟನ್ನು ಮಾತ್ರ ಎಂದಿಗೂ ಕೊಡುವುದಿಲ್ಲ.
ಹಾದಿ ಬೀದಿಗಳಲ್ಲಿ ಈ ಬಾಬಾಗಳಿಗಿಂತಲೂ ಮಿಗಿಲಾದ ಜಾದು ಮತ್ತು ಮೋಡಿ ಮಾಡಿ ಹೊಟ್ಟೆಯ ಪಾಡಿಗಾಗಿ ಹತ್ತು ಪೈಸೆ ಬೇಡುವವರಿಗೆ ಇವರು ಸುಡುಗಾಡಸಿದ್ದರು, ಮೋಡಿಕಾರರು, ಜಾದುಗಾರರು ಎನ್ನುತ್ತಾರೆ. ಆದರೆ ಹವಾನಿಯಂತ್ರಿತ ಬಂಗ್ಲೆಗಳಲ್ಲಿ ಸಂಭ್ರಮದಿಂದ ವಿಜೃಂಭಿಸಿ ಆಧುನಿಕ ಕಾರುಗಳಲ್ಲಿ ಓಡಾಡುವ ಇವರಿಗೆ ಮೂರ್ಖ ಜನಗಳು ಪವಾಡ ಪುರುಷರೆನ್ನುತ್ತಾರೆ. ಈ ಬಾಬಾಗಳು ಮತ್ತು ಇಂಥ ಪವಾಡ ಪುರುಷರು ತಮ್ಮ ಕಡೆಗೆ ಭಕ್ತಿಯಿಂದ ಬರುವ ರೋಗಿಗಳಿಗೆ ಮಂತ್ರ, ತಂತ್ರ, ಭಸ್ಮ ಆಶೀರ್ವಾದ ಮಾಡುತ್ತಾರೆ. ರೋಗದ ಲಕ್ಷಣ ನೋಡಿಕೊಂಡು ಮೂರು ಶುಕ್ರವಾರ ಅಥವಾ ಆರು ಮಂಗಳವಾರ ಅಥವಾ ಒಂಬತ್ತು ಅಮಾವಾಸ್ಯೆಗಳವರೆಗೆ ತಮ್ಮ ಆಶ್ರಮಕ್ಕೆ ಬರಲು ಹೇಳುತ್ತಾರೆ. ಕರ್ಮ ಧರ್ಮ ಸಂಯೋಗದಿಂದ ಈ ದೀರ್ಘಾವಧಿಯಲ್ಲಿ ಆ ರೋಗ ಗುಣವಾದರೆ ಅದು ತಮ್ಮ ಮಹಿಮೆಯಿಂದಲೇ ಎಂದು ಹೇಳಿ ಅವರಿಂದ ಹೇರಳ ಕಾಣಿಕೆಗಳನ್ನು ವಸೂಲ ಮಾಡುತ್ತಾರೆ. ಒಂದು ವೇಳೆ ರೋಗ ಉಲ್ಬಣಗೊಂಡು ಸತ್ತೇ ಹೋದರೆ ಆಯುಷ್ಯ ತೀರಿದ ಬಳಿಕ ಯಾರಿಂದಲೇನೂ ಮಾಡಲಿಕ್ಕಾಗುತ್ತದೆ. ದೇವರು ಕರೆದುಕೊಂಡ ಹೋದ ಎಂದು ಆ ಮರಣವನ್ನು ಆ ದೇವರ ತಲೆಗೆ ಕಟ್ಟಿ ತಾವು ಕೈತೊಳೆದುಕೊಳ್ಳುತ್ತಾರೆ. ಪವಾಡ ಪುರುಷರೆನಿಸಿಕೊಳ್ಳುವ ಈ ಕದೀಮರು ಯಾವನೇ ಮನುಷ್ಯನ ಕೈ, ಕಾಲು, ಕಿವಿ ಅಥವಾ ಮೂಗು ಕತ್ತರಿಸಿ ಹೋದರೆ ಅಥವಾ ಒಣ ಆದರೆ ತಮ್ಮ ಪವಾಡಗಳಿಂದ ಅವುಗಳನ್ನು ಬೆಳೆಸಿ ಅಥವಾ ಹುಟ್ಟಿಸಿಕೊಡುವುದಿಲ್ಲ. ಕೆಲವೊಂದು ಜನ ವಿಜ್ಞಾನ ಪದವೀಧರರು, ದೊಡ್ಡ ದೊಡ್ಡ ಕುಬೇರರು, ದೊಡ್ಡ ದೊಡ್ಡ ಅಧಿಕಾರಿಗಳು ಸಹ ಇಂಥ ಬೂಟಾಟಿಕೆ ಬಾಬಾಗಳಿಗೆ ಆರಾಧಿಸುತ್ತಾರೆಂದರೆ ನಮ್ಮ ಭಾರತದ ಭೂಮಿಯ ಮೇಲೆ ಧಾರ್ಮಿಕತೆಯ ಕುರುಡು ನಂಬಿಕೆ ಎಲ್ಲಿಗೆ ಮುಟ್ಟದೆ, ಎಷ್ಟೊಂದು ಆಳವಾಗಿ ಬೇರುಬಿಟ್ಟಿದೆ ಎಂಬುದಕ್ಕೆ ಇಲ್ಲಿ ಮತ್ತೆ ವಿವರಣೆ ಬೇಡ. ಕಳ್ಳಪೇಟೆಯಲ್ಲಿ ಸಿಗುವ ವಸ್ತುಗಳನ್ನು ಹಿತ್ತಲಿನ ಬಾಗಿಲಿನಿಂದ ಸಾಗಿಸಿ ಮನೆ ತುಂಬಿಸಿಕೊಳ್ಳುವಂತೆ, ದುಡಿಯದೆ ದುಃಖಪಡದೆ, ನೀತಿ ಇಲ್ಲದೆ, ನೇಮ ಇಲ್ಲದೆ ಸುಲಭದಲ್ಲಿ ಸಿಗುವ ಇಂಥ ಅಗ್ಗದ ದೈವವನ್ನು ಗಿಟ್ಟಿಸಿಕೊಳ್ಳಲು ನಮ್ಮ ಧಾರ್ಮಿಕ ಜನಗಳು ಎಷ್ಟೊಂದು ಕಾತರರಾಗಿದ್ದಾರೆ ಮತ್ತು ಎಂತೆಂಥವರಿಗೆ ಶರಣು ಹೋಗುತ್ತಾರೆ ಎಂಬುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಬುದ್ಧಿಜೀವಿಗಳೆನಿಸಿಕೊಳ್ಳುವ ಇಂಥ ದೊಡ್ಡ ದೊಡ್ಡವರೇ ಕುಳಿತು ಆ ದೈವಕ್ಕಾಗಿ ಇಷ್ಟೊಂದು ಅಧೋಗತಿಗೆ ಇಳಿಯುತ್ತಿರುವಾಗ ಪಾಪ ಬಡಪಾಯಿ ಜನಸಾಮಾನ್ಯ ಅಜ್ಞ ಜನರ ಪಾಡೇನು? ಶ್ರೀ ಎಸ್ ಆರ್ ರಾವ್ ಅವರು ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತರ ಕನ್ನಡಿಗ ಪತ್ರಿಕೆಯಲ್ಲಿ ಹೀಗೆ ಹೇಳಿದ್ದಾರೆ. ಇದೆಂಥ ರಾಷ್ಟ್ರ? ಅರ್ಥವಿಲ್ಲದ ಆಮ್ದಾನುಕರಣೆ ನಮ್ಮ ಸಂಸ್ಕೃತಿಯಾಗಿದೆ. ನಿಜವಾಗಿ ನೋಡಿದರೆ ವಿದೇಶಿಯರು, ಅದರಲ್ಲಿಯೂ ಪಾಶ್ಚಿಮಾತ್ಯರು ಇಂದಿನ ವಿಜ್ಞಾನ ಯುಗದ ವೈಭವವನ್ನು ಜೀವನದಲ್ಲಿ ಅನುಭವಿಸಿ ತಮ್ಮ ಮಾನವ ಜೀವನದ ಸಾರ್ಥಕ ಮಾಡಿಕೊಳ್ಳುತ್ತಾರೆ. ಆದರೆ ತದ್ವಿರುದ್ಧ ನಮ್ಮ ಭಾರತೀಯರು ಗೊಡ್ಡು ತತ್ವಜ್ಞಾನದಿಂದ ತಾವು ಮನುಷ್ಯರೇ ಎಂಬ ಎಚ್ಚರಿಕೆಯನ್ನು ಮರೆತುಬಿಟ್ಟಿದ್ದಾರೆ. ಎಲ್ಲೆಲ್ಲಿಯೂ ದುರ್ಗಂಧ, ಹೊಲಸು, ಕೊಳಕು ಮಲೆತು ನಿಂತು ನರಕಮಯವಾಗಿದೆ. ಅಂತೆಯೇ ಭಾರತೀಯರು ವಿಶ್ವಾಸಘಾತುಕರೆಂದೇ ಜಗತ್ತಿನಲ್ಲಿ ಕುಪ್ರಸಿದ್ಧರಾಗಿದ್ದಾರೆಯೇ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಜಗದಲ್ಲಿಯೇ ತಾವು ಶ್ರೇಷ್ಠ ಧಾರ್ಮಿಕರು, ತಾವು ಶ್ರೇಷ್ಠ ತತ್ವಜ್ಞಾನಿಗಳು ಎಂದು ತಾವೇ ಹೇಳಿಕೊಳ್ಳುವ ಭಾರತೀಯರ ಯೋಗ್ಯತೆಯನ್ನು ಇದರಿಂದ ತಿಳಿದುಕೊಳ್ಳಬಹುದು. ಎಲ್ಲಿದೆ ಆತ್ಮ? ನಮ್ಮ ಧಾರ್ಮಿಕ ಗುರುಗಳು ಹೇಳುವಂತೆ ಪ್ರಾಣಿಯ ಶರೀರದಲ್ಲಿ ಆತ್ಮವೆಂಬುದೊಂದು ಪ್ರತ್ಯೇಕವಾಗಿ ಇದ್ದುದೇ ಆಗಿದ್ದಲ್ಲಿ ಆ ಆತ್ಮಮ ಅಸ್ತಿತ್ವಕ್ಕೆ ಅಥವಾ ಆಗುಹೋಗುಗಳಿಗೆ ಈ ಶರೀರ ಮತ್ತು ಜ್ಞಾನೇಂದ್ರಿಯಗಳ, ಕರ್ಮೇಂದ್ರಿಯಗಳ ಮತ್ತು ನವದ್ವಾರಗಳ ಅವಶ್ಯಕತೆ ಇರಲಿಲ್ಲ. ಯಾಕೆಂದರೆ ಶರೀರಕ್ಕೆ ಕಣ್ಣಿಲ್ಲದಾಗ ಆತ್ಮನಿಗೆ ಏನೆಂದೂ ಕಾಣುವುದೇ ಇಲ್ಲ, ಶರೀರಕ್ಕೆ ಕಿವಿ ಇಲ್ಲದಾಗ ಆತ್ಮನಿಗೆ ಏನೊಂದೂ ಕೇಳುವುದೇ ಇಲ್ಲ, ಶರೀರದ ಬುದ್ಧಿ ಭ್ರಮೆಯಾದಾಗ ಆತ್ಮನಿಗೆ ತಿಳುವಳಿಕೆಯೇ ಇರುವುದಿಲ್ಲ.
ಇವೆಲ್ಲವುಗಳ ಮೇಲಿಂದ ತಿಳಿದು ಬರುವುದೇನೆಂದರೆ, ಶರೀರ ಬಿಟ್ಟು ಆತ್ಮವೆಂಬುದೊಂದು ಪ್ರತ್ಯೇಕ ಇಲ್ಲವೇ ಇಲ್ಲ. ಪಂಚಮಹಾಭೂತಗಳಾದ ಭೂಮಿ, ಜಲ, ವಾಯು, ಅಗ್ನಿ, ಆಕಾಶ ಇವೆಲ್ಲವುಗಳಿಂದಾದ ಶರೀರದ ಚೇತನವೇ ಆತ್ಮ. ಆ ಬ್ರಹ್ಮಾಂಡದಲ್ಲಿದ್ದದ್ದೇ ಈ ಪಿಂಡಾಂಡದಲ್ಲಿದೆ. ನಾನು ಬೆಳ್ಳಗಾಗಿದ್ದೇನೆ, ಅವನು ಕಪ್ಪನಾಗಿದ್ದಾನೆ. ನನಗೆ ಜಡ್ಡು ಬಂದಿದೆ, ಅವನು ನಿರೋಗಿಯಾಗಿದ್ದಾನೆ. ನನಗೆ ಗಂಡು ಮಗುವಾಯಿತು, ಅವನಿಗೆ ಹೆಣ್ಣು ಮಗು ಆಯಿತು. ಇಂಥ ಮಾತುಗಳು ಪ್ರತಿಯೊಬ್ಬರ ಬಾಯಿಯಿಂದ ಕ್ಷಣ ಕ್ಷಣಕ್ಕೆ ಹೊರಬೀಳುತ್ತವೆ. ಈ ಎಲ್ಲ ಶಬ್ದಗಳು ಅವರವರ ಶರೀರ ಮತ್ತು ಆತ್ಮ ಎರಡೂ ಒಂದೇ, ಶರೀರ ಬಿಟ್ಟು ಆತ್ಮವೆಂಬುದೊಂದು ಬೇರೆ ಇಲ್ಲ ಎಂಬುದನ್ನು ದೃಢಪಡಿಸುತ್ತವೆ. ನಾನು ಈ ಶರೀರ ಬಿಟ್ಟು ಆಗಲಿದ್ದೇನೆ, ನನಗೆ ಮೋಕ್ಷವಾಗಿದೆ, ನಾನು ಸ್ವರ್ಗಕ್ಕೆ ಹೋಗಿದ್ದೇನೆ, ನಾನು ನರಕಕ್ಕೆ ಹೋಗಿದ್ದೇನೆ ಎಂದು ಯಾವ ಆತ್ಮವೂ ಹೇಳುವುದಲ್ಲ. ಮೋಕ್ಷ ಅಥವಾ ಪುನರ್ಜನ್ಮ ನಿಜವುದ್ದುದೇ ಆಗಿದ್ದಲ್ಲಿ ಹಿಂದೂಗಳು ಪ್ರತಿವರುಷ ಶ್ರಾದ್ದ ಮಾಡುವುದಕ್ಕೆ ಅರ್ಥವೇನು? ಆತ್ಮವೆಂಬುದೊಂದು ನಿಜವಿದ್ದುದೇ ಆಗಿದ್ದಲ್ಲಿ ಮನುಷ್ಯ ಸತ್ತ ಬಳಿಕ ಅವನ ಆತ್ಮನಿಗೆ ಮೋಕ್ಷವಾಗಬೇಕು, ಇಲ್ಲವೇ ಪುನರ್ಜನ್ಮವಾಗಬೇಕು, ಇಲ್ಲವೇ ಸ್ವರ್ಗ ಅಥವಾ ನರಕಕ್ಕೆ ಹೋಗಬೇಕು. ಇವರ ಧಾರ್ಮಿಕ ಕಟ್ಟಳೆಯ ಕಾನೂನು ಹೀಗಿರುವಾಗ ಪ್ರತಿ ವರುಷ ತಮ್ಮ ವಂಶಜರು ಮಾಡುವ ಶ್ರಾದ್ದದ ಪಿಂಡವನ್ನು ಈ ಆತ್ಮಗಳು ಸ್ವೀಕರಿಸುತ್ತವೆ ಎಂಬುದಕ್ಕೆ ಅರ್ಥವೇನು? ಇದು ತಮ್ಮ ತಮ್ಮ ಮೈತ ಹಿರಿಯರ ಸ್ಮರಣಾರ್ಥ ಆಚರಿಸುವ ಹಬ್ಬವೆಂದು ಮಾತ್ರ ಹೇಳಬಹುದು. ಯಾಕೆಂದರೆ ಇವರ ಪ್ರಕಾರ ಒಂದು ಕಡೆ ಪುನರ್ಜನ್ಮ ಪಡೆದ ಆತ್ಮ ಆ ಸಾಕಾರ ಶರೀರವನ್ನು ಬಿಟ್ಟು ಈ ಶ್ರಾದ್ದದ ಪಿಂಡಕ್ಕಾಗಿ ಬರುವುದೆಂದರೇನು? ಅಮೆರಿಕಾದ ಜಿಜ್ಞಾಸು ಧನಿಕನೊಬ್ಬ ತನ್ನ ಮೃತ್ಯುಪತ್ರದಲ್ಲಿ ಆತ್ಮದ ಇರುವನ್ನು ವೈಜ್ಞಾನಿಕವಾಗಿ ದೃಢಪಡಿಸಿದರೆ ಅದಕ್ಕೆ ಎರಡು ಲಕ್ಷ ಡಾಲರ ಬಹುಮಾನ ಕೊಡುವುದಾಗಿ ಸಾರಿದ. ಇದರ ವಿಚಾರಣೆ ನ್ಯಾಯಾಲಯದಲ್ಲಿ ನಡೆದು ಕೊನೆಗೆ ಆತ್ಮ ಇದೊಂದು ಅಂಧವಿಶ್ವಾಸಕ್ಕೆ ದೈವಿಕತೆಯ ಮೆರಗು ಕೊಟ್ಟ ಸುಂದರ ಕಾಲ್ಪನಿಕ ವಸ್ತು. ಆತ್ಮ ಸಾಕ್ಷಾತ್ಕಾರ ಎಂಬುದು ಒಂದು ಚಿತ್ತವಿಕಲ್ಪವುಳ್ಳ ನರಗಳ ದೌರ್ಬಲ್ಯ ಎಂದು ನಿರ್ಣಯಿಸಿ ಆ ಎರಡು ಲಕ್ಷ ಡಾಲರ ಬಹುಮಾನದ ಹಣವನ್ನು ಅಲ್ಲಿಯ ಫಿನಿಕ್ಸಿ ಸಾರ್ವಜನಿಕ ಆಸ್ಪತ್ರೆಯ ನರವಿಜ್ಞಾನ ವಿಭಾಗಕ್ಕೆ ನೀಡಲಾಯಿತು ಎಂಬುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಹಿಂದೂ ಧರ್ಮದ ತತ್ವವಿಜ್ಞಾನ ಸಾಕಾರ ಶರೀರ ಬಿಟ್ಟು ನಿರಾಕಾರ ಆತ್ಮನ ಬಗ್ಗೆ ಉಪದೇಶ ಮಾಡುತ್ತದೆ. ಧರ್ಮಕರ್ತೃಗಳು ದೇಹ ಬಿಟ್ಟು ಆತ್ಮವೆಂಬುದೊಂದು ಇದೆ ಎಂಬ ಒಂದು ಸುಳ್ಳನ್ನು ಸತ್ಯವೆಂದು ಸಿದ್ಧ ಮಾಡುವುದಕ್ಕಾಗಿ ನೂರಾರು ಸುಳ್ಳಿನ ಕಂತೆಗಳನ್ನು ಸೃಷ್ಟಿಸಿದ್ದಾರೆ. ಅವನ್ನು ತಾವೇ ಕಲ್ಪಿಸಿದ ಸುಳ್ಳು ದೇವರ ತಲೆಯ ಮೇಲೆ ಹೇರಿದ್ದಾರೆ. ಹೀಗೆ ಸೃಷ್ಟಿಸಿದ ಸುಳ್ಳನ್ನು ದೃಢಪಡಿಸುವುದಕ್ಕಾಗಿ ಸ್ವರ್ಗ, ನರಕ, ಮೋಕ್ಷ, ಪುನರ್ಜನ್ಮಗಳೆಂಬ ಅಸತ್ಯದ ಉಗ್ರಾಣಗಳನ್ನೇ ಸೂರ ಮಾಡಿದ್ದಾರೆ. ಸುಳ್ಳಿನ ಕೋಟೆಗಳನ್ನೇ ಕಟ್ಟಿದ್ದಾರೆ. ಯಾಕೆಂದರೆ ಆತ್ಮವೆಂಬುದೊಂದು ಎದೆಯ ಗೂಡಿನಲ್ಲಿಲ್ಲ, ಹೃದಯ ಗುಂಡಿಗೆಯಲ್ಲಿಲ್ಲ, ಅದು ಶರೀರದ ಯಾವುದೇ ಮೂಲೆಯಲ್ಲಿ ಅವಿತುಕೊಂಡು ಕೂತಿಲ್ಲ. ಆತ್ಮ ಅಥವಾ ಚೇತನ ಇರುವುದು ಪ್ರಾಣಿಯ ರಕ್ತದ ಪ್ರತಿಯೊಂದು ಕಣಕಣಗಳಲ್ಲಿ. ಈ ಎಲ್ಲ ರಕ್ತದ ಕಣಗಳ ರಾಸಾಯನದಿಂದಾಗಿ ಶರೀರವನ್ನು ಚಾಲನೆಯಲ್ಲಿಟ್ಟ ಚೇತನವೇ ಆ ಆತ್ಮ. ಈ ಶರೀರವಿಲ್ಲದೆ ಆ ಚೇತನಕ್ಕೆ ಆಶ್ರಯವೆಲ್ಲಿ? ಹಲ್ಲಿಯ ಬಾಲ ಮುರಿದು ಬಿದ್ದಾಗ ಅದು ಕೆಲಹೊತ್ತು ಜಿಗಿ ಜಿಗಿದು ಬೀಳುವುದು. ಹಾವಿನ ಹೆಡೆ ತುಂಡರಿಸಿದಾಗ ಅದು ಕೆಲಹೊತ್ತು ಬಡಿದಾಡಿ ಅಪ್ಪಳಿಸುವುದು. ಮಾನವನ ರುಂಡ ಕಡಿದಾಗ ದಂಡ ಓಡಾಡಿ ಬೀಳುವುದು.
ಇದರಿಂದ ಕಂಡುಬರುವುದೇನೆಂದರೆ, ಶರೀರದ ಕಣಕಣಗಳಲ್ಲಿ ಹರಡಿಕೊಂಡಿರುವ ಜೀವಾತ್ಮ ನ ಚಿಂದಂತಿ ಶಸ್ತ್ರಾಣಿ, ಅಂದರೆ ಆತ್ಮನಿಗೆ ಶಸ್ತ್ರಗಳೂ ಸಹ ಛೇದಿಸಲಾರವು ಎಂದು ಭಗವದ್ಗೀತೆಯಲ್ಲಿ ಹೇಳಿದಂತೆ ಅದು ಅಖಂಡ ಅಥವಾ ಅವಿಭಾಜ್ಯ ಅಲ್ಲವೇ ಅಲ್ಲ. ಹೇಗೆಂದರೆ ಹೊಳೆಯ ನೀರಿನ ಕೆಲವೊಂದು ಭಾಗ ಬಿಸಿಲಿನಿಂದ ಆವಿಯಾಗಿ ಆಕಾಶ ಸೇರುತ್ತದೆ. ಕೆಲವೊಂದು ಭಾಗ ಭೂಮಿಯಲ್ಲಿ ಇಂಗಿ ಹೋಗುತ್ತದೆ. ಕೆಲವೊಂದು ಭಾಗ ಕೆರೆ, ಬಾವಿ, ಸರೋವರಗಳಲ್ಲಿ ಸಂಗ್ರಹವಾಗುತ್ತದೆ. ಉಳಿದ ಭಾಗ ಸಮುದ್ರ ಸೇರುತ್ತದೆ. ಹೀಗೆ ಆ ನೀರು ಅಖಂಡ ಅಲ್ಲ. ಇದೇ ಪ್ರಕಾರ ಶರೀರದಲ್ಲಿಯ ಚೈತನ್ಯಮಯವಾದ ಆತ್ಮದಲ್ಲಿ ಕೆಲವೊಂದು ಭಾಗ ಶರೀರದ ಸವಕಳಿ ಮತ್ತು ಆಗುಹೋಗುಗಳನ್ನು ನಿಯಂತ್ರಿಸುತ್ತದೆ. ಕೆಲವೊಂದು ಭಾಗ ಯಾವುದೇ ಜಡ್ಡು ಜಾಪತ್ರೆಯಲ್ಲಿ ಅಥವಾ ಯಾವುದೇ ದುರ್ಘಟನೆಯಲ್ಲಿ ಯಾವುದೇ ಅವಯವ ಕಳಚಿದರೆ ಅದಷ್ಟು ಭಾಗ ಅದರೊಡನೆಯೇ ನಾಶವಾಗುತ್ತದೆ. ಇನ್ನುಳಿದ ಭಾಗ ಶರೀರ ಸಂರಕ್ಷಣೆ ಮಾಡುತ್ತದೆ. ಕೆಲವೊಂದು ಭಾಗ ವೀರ್ಯವಾಗಿ, ರೇತಸ್ಸಾಗಿ, ಜೀವಿಯಿಂದ ಜೀವಿಯಾಗಿ ಹುಟ್ಟಿ ಮತ್ತೆ ಸ್ವತಂತ್ರ ಜೀವಿಯಾಗುತ್ತದೆ. ಹೀಗೆ ಚೇತನಮಯವಾದ ಆತ್ಮ ಆ ನೀರಿನಂತೆ, ಆ ಪ್ರಾಣವಾಯುವಿನಂತೆ ಶರೀರದ ತುಂಬಾ ಹರಡಿಕೊಂಡಿದೆ. ಈ ಚೇತನಕ್ಕೆ ನಾವು ಆತ್ಮವೆನ್ನುತ್ತೇವೆಯೇ ಹೊರತು ಅದು ಒಂದು ಸಾಕಾರ ಅಥವಾ ನಿರಾಕಾರ ವಸ್ತು ಅಲ್ಲ. ಆತ್ಮ ಅಮರ, ಅದಕ್ಕೆ ಸಾವಿಲ್ಲ ಎನ್ನುತ್ತಾರೆ. ಇದು ಶುದ್ಧ ಸುಳ್ಳು. ಯಾಕೆಂದರೆ ಪ್ರತಿ ಪ್ರಾಣಿಯ ಶರೀರ ಶತಶತಕೋಟಿ ಜೀವಾಣುಗಳಿಂದ ಪ್ರವೃತ್ತವಾಗಿದೆ. ಈ ದೇಹದ ನರನಾಡಿ ಧಮನಿಗಳಲ್ಲಿ ಹರಿದಾಡುವ ರಕ್ತದ ಒಂದೊಂದು ಹನಿಗಳಲ್ಲಿ ಲಕ್ಷೇಪಲಕ ಕೆಂಪು ಗೋಲಕಗಳು, ಬಿಳಿಯ ಗೋಲಕಗಳು ಮತ್ತು ವೀರ್ಯದ ಹನಿಯಲ್ಲಿ ಸಹಸ್ರ ಸಹಸ್ರ ಜೀವಾಣುಗಳು ಇರುತ್ತವೆ ಎಂದರೆ ಇಡೀ ಮಾನವ ಶರೀರದಲ್ಲಿ ಎಷ್ಟೊಂದು ಕೋಟಿ ಜೀವಾಣುಗಳು ಇರಬಹುದು ಎಂಬುದನ್ನು ಊಹಿಸಲಿಕ್ಕೂ ಸಹ ಆಗದು. ಈ ಎಲ್ಲ ಜೀವಾಣುಗಳ ಗಟ್ಟಿಯೇ ನಾವು ಹೇಳುವ ಮಾನವನ ಜೀವ ಅಥವಾ ಮಾನವನ ಆತ್ಮ. ಆದ ಕಾರಣ ಮನುಷ್ಯ ಸಾಯುವ ಮೊದಲು ಆತ್ಮ ಸಾಯುತ್ತದೆ, ಆ ಬಳಿಕ ಶರೀರ ಸಾಯುತ್ತದೆ. ಎಲ್ಲಿಯವರೆಗೆ ಶರೀರದಲ್ಲಿಯ ಚೇತನ ನಿಷ್ಕ್ರಿಯವಾಗುವುದಿಲ್ಲವೋ ಅಲ್ಲಿಯವರೆಗೆ ಮನುಷ್ಯ ಸಾಯುವುದಿಲ್ಲ. ಇಲ್ಲಿ ವಿಚಾರ ಮಾಡುವ ಮುಖ್ಯ ಅಂಶವೆಂದರೆ, ಒಂದು ವೇಳೆ ಆತ್ಮ ಅಖಂಡವಾಗಿದ್ದರೆ ದೀಪ ಆರಿದಂತೆ ಮನುಷ್ಯ ಸಾಯುವಾಗ ಆತ್ಮ ಒಮ್ಮಿಗೆ ಶರೀರ ಬಿಟ್ಟು ಮಾಯವಾಗುವುದಿಲ್ಲ. ಮನುಷ್ಯ ಮರಣಶಯ್ಯೆಯಲ್ಲಿದ್ದಾಗ ಒಂದೊಂದೇ ಅವಯವಗಳ ಚೇತನ ನಿಷ್ಕ್ರಿಯವಾದಂತೆ ಒಂದೊಂದೇ ಅವಯವಗಳೂ ಸಾಯುವವು. ಬಳಿಕ ಕೊನೆಗೊಮ್ಮೆ ಪೂರ್ಣ ಚೇತನ ನಿಷ್ಕ್ರಿಯವಾದಾಗ ಪೂರ್ಣ ಶರೀರ ಸಾಯುವುದು. ಅರ್ಥಾತ್ ಮೊದಲು ಆತ್ಮ ಸತ್ತ ಬಳಿಕ ಶರೀರ ಸಾಯುವುದು. ಹೀಗೆ ಆತ್ಮ ಅಖಂಡವೂ ಅಲ್ಲ, ಅಮರವೂ ಅಲ್ಲ. ಶರೀರದಲ್ಲಿ ಅದಕ್ಕೆ ಅದರದೇ ಆದ ಪ್ರತ್ಯೇಕ ಸ್ಥಾನ ಇಲ್ಲ. ಹೂ ಬಿಟ್ಟು ಸುಗಂಧವಿಲ್ಲ, ಬೆಂಕಿ ಬಿಟ್ಟು ಶಾಖವಿಲ್ಲ. ಇದೇ ಪ್ರಕಾರ ಶರೀರ ಬಿಟ್ಟು ಆತ್ಮವಿಲ್ಲ. ಶರೀರದ ಚೇತನವೇ ಆತ್ಮ. ಒಂದೊಂದು ಹಿಂದೂಗಳ ಕಲ್ಪನೆಯ ಪ್ರಕಾರ ಸತ್ತವರ ಆತ್ಮಗಳನ್ನು ಚಿತ್ರಗುಪ್ತರು ಎಳೆದೊಯ್ದು ಯಮನ ಮುಂದೆ ನಿಲ್ಲಿಸಿ ವಿಚಾರಣೆ ಮಾಡಿ ಪಾಪಿಗೆ ನರಕಕ್ಕೂ ಪುಣ್ಯಾತ್ಮನಿಗೆ ಸ್ವರ್ಗಕ್ಕೂ ಕಳಿಸಲಾಗುತ್ತದೆ ಎಂಬ ನಂಬಿಕೆ ಇದೆ. ಇದು ಅಜ್ಞಾನಿಗಳ ಮೂಢನಂಬಿಕೆ. ಮಾನವನು ಮಾಡುವ ಪಾಪ ಪುಣ್ಯದ ಲೆಕ್ಕ ಯಮಲೋಕದಲ್ಲಿಯ ಚಿತ್ರಗುಪ್ತರು ಬರೆದಿಡುವುದಿಲ್ಲ. ಪ್ರತಿಯೊಬ್ಬನೂ ತನ್ನ ಜನನದಿಂದ ಮರಣದವರೆಗೆ ದಿನನಿತ್ಯ ಮಾಡುವ ಪಾಪ ಪುಣ್ಯದ ಲೆಕ್ಕ ಅವನ ಮೆದುಳಿನ ಸ್ಮೃತಿ ಪಟಲದ ಕಿರ್ದಿಯಲ್ಲಿ ದಾಖಲಾಗುವುದು. ಮೃತ್ಯುಲೋಕವೆಂಬುದು ಕರ್ತಾರನ ಕಮ್ಮಟ.
ಅವನ ಸ್ಮೃತಿ ಪಟಲದಲ್ಲಿ ಬರೆಯಲ್ಪಟ್ಟ ಈ ಲೆಕ್ಕಾಚಾರದ ಪ್ರಕಾರ ಇಹದಲ್ಲಿಯೇ ಸ್ವರ್ಗ, ಇಹದಲ್ಲಿಯೇ ನರಕ. ಆ ಬಳಿಕ ಅವನ ಸಾವಿನೊಡನೆಯೇ ಅವೆಲ್ಲವೂ ಸತ್ತು ಹೋಗುವವು, ಅರ್ಥಾತ್ ಶೂನ್ಯ ಸೇರುವವು. ಈ ಭೂಮಿಯ ಮೇಲೆ ಕೆಲವೊಂದು ಬುಡಕಟ್ಟು ಜನಾಂಗದವರು ತಮ್ಮ ಮುಖಂಡರು ಸತ್ತಾಗ ಅವರವರ ಹೆಂಡರ ಮತ್ತು ಸೇವಕರ ಆತ್ಮಗಳೂ ಸಹ ಸತ್ತವರ ಆತ್ಮಗಳೊಡನೆ ಸೇರಿಕೊಂಡು ಪರಲೋಕದಲ್ಲಿ ಅವರ ಸೇವೆಯನ್ನು ಮಾಡಿಕೊಂಡಿರಲಿ ಎಂದು ಆ ಸತ್ತವರ ಶವಗಳೊಡನೆ ಇದ್ದವರ ಜೀವಂತ ಸಮಾಧಿ ಮಾಡುತ್ತಿದ್ದರಂತೆ. ಭಾರತೀಯರ ಸಹಗಮನಗಳನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ನಾಟಜೀವಿಗಳು ನಾಗರಿಕರೂ ಆದ ಹಿಂದೂಗಳು ಆತ್ಮವೆಂಬುದೊಂದು ಇದೆ ಎಂದು ನಂಬುವುದಾದರೆ, ಕಾಡಜೀವಿಗಳು ಅನಾಗರಿಕರೂ ಆದ ಆ ಬುಡಕಟ್ಟು ಜನಾಂಗದವರು ಮಾಡುವ ಆ ಜೀವಂತ ಸಮಾಧಿಗೆ ತಪ್ಪೆನ್ನಬಹುದೇ? ಹೆಂಡರ ಮಕ್ಕಳ ವ್ಯಾಮೋಹದಿಂದ ಸತ್ತವರ ಆತ್ಮಗಳು ಸ್ಮಶಾನದಿಂದ ತಿರುಗಿ ಮನೆಗೆ ಬರಬಾರದೆಂದು ಮನೆಯಿಂದ ಮಸನದವರೆಗೆ ಕೆಲವೊಂದು ಜನ ನವಣೆ ಬಿತ್ತುತ್ತಾರೆ. ಇಂಥವರಿಗೆ ಮೂರ್ಖರೆನ್ನುವುದಾದರೆ ಆತ್ಮವೆಂಬುದೊಂದು ಇದೆಯೆಂದು ನಂಬಿದವರಿಗೆ ಪಂಡಿತರೆನ್ನಬಹುದೇ? ಆದ ಕಾರಣ ಬೌದ್ಧ ಆತ್ಮವೆಂಬುದು ಇಲ್ಲವೇ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಪುನರ್ಜನ್ಮ ಇದೆ. ಜೀವನವು ಮರಣದ ಕಡೆಗೆ ಹೊರಟ ದೀರ್ಘ ಪ್ರವಾಸ. ಮಾನವ ಮೋಕ್ಷ ಸಂಪಾದನೆ ಮಾಡುವ ಕಾರಣವಿಲ್ಲ. ಸತ್ತ ಬಳಿಕ ಎಲ್ಲರಿಗೂ ಆ ಮೋಕ್ಷವೇ ಗತಿ. ಯಾಕೆಂದರೆ ನಾವು ಎಷ್ಟೇ ಬೇಡ ಬೇಡವೆಂದು ಬೋರಾಡಿ ಅತ್ತರೂ ಕೊನೆಗೊಮ್ಮೆ ಆ ಮೋಕ್ಷವೇ ಬಂದು ನಮ್ಮನ್ನು ನುಂಗಿ ನೀರು ಕುಡಿಯುವುದು. ಇದು ಸತ್ಯ, ಇದು ಶಾಶ್ವತ. ಸನ್ಯಾಸಿಗಳಿಗೆ ಯೋಗಿಗಳಿಗೆ ಮೋಕ್ಷ ದೊರೆಯುವುದಾದರೆ ಕೋಟಿ ಕೋಟಿ ಜನ ಜನಸಾಮಾನ್ಯರು ಮಾಡುವ ಸದಾಚಾರ ದುರಾಚಾರ ಪಾಪ ಪುಣ್ಯಗಳಿಗೆ ಅರ್ಥವೇನು? ಮಗುವಿನ ಆತ್ಮ, ಮುದುಕನ ಆತ್ಮ, ಸನ್ಯಾಸಿಯ ಆತ್ಮ, ಸಂಸಾರಿಯ ಆತ್ಮ, ಅಂತ್ಯಜನ ಆತ್ಮ, ಅಗ್ರಜನ ಆತ್ಮ, ಪಂಡಿತನ ಆತ್ಮ, ಪಾಮರನ ಆತ್ಮ, ಹೀಗೆ ಎಲ್ಲರ ಆತ್ಮಗಳು ಆದಿಯಲ್ಲಿ ಕೂಡಿ ಅನಂತವಾಗುವಾಗ ಯಾರ ಆತ್ಮಕ್ಕೂ ಸತ್ತ ಬಳಿಕ ಪುನರ್ಜನ್ಮದ ಪ್ರಶ್ನೆಯೇ ಇಲ್ಲ. ಪ್ರಪಂಚ ಬಿಟ್ಟು ಪಾರಮಾರ್ಥವಿಲ್ಲ, ಸಂಸಾರ ಬಿಟ್ಟು ಸ್ವರ್ಗವಿಲ್ಲ, ಕಾಯಕ ಬಿಟ್ಟು ಕೈಲಾಸವಿಲ್ಲ, ದೇಹ ಬಿಟ್ಟು ಧರ್ಮವಿಲ್ಲ, ಶರೀರ ಬಿಟ್ಟು ಅತ್ಯವಿಲ್ಲ, ಮರಣ ಬಿಟ್ಟು ಮೋಕ್ಷವಿಲ್ಲ. ಸತ್ತ ಬಳಿಕ ಸ್ವರ್ಗ, ನರಕ, ಮೋಕ್ಷ, ಪುನರ್ಜನ್ಮ ಇವೆಲ್ಲವುಗಳು ಬರೀ ಶಾಸ್ತ್ರಜಾಲ, ಪುರಾಣದ ಬದನೆಕಾಯಿ. ಬಾವು ಬಂತು ಕರಡಿ ಬಂತು ಎಂದು ಮಕ್ಕಳಿಗೂ ದೆವ್ವ ಭೂತ ಪಿಶಾಚಿ ಎಂದು, ಅಲ್ಪರಿಗೂ ಆತ್ಮ ದೇವರು ಸ್ವರ್ಗ ನರಕ ಮೋಕ್ಷ ಪುನರ್ಜನ್ಮ ಎಂದು ಎಲ್ಲರಿಗೂ ಕತೆ ಕಟ್ಟಿ ಹೇಳುವುದು ಮಾನವನ ಭೀತಿಗಾಗಿಯೇ ಹೊರತು ಸೋಸಿ ನೋಡಿದರೆ ಅದರಲ್ಲಿ ಅಂತ ಯಾವುದೇ ಹುರುಳಿಲ್ಲ, ಅದಕ್ಕೆ ಅಂತ ಯಾವುದೇ ಅರ್ಥವಿಲ್ಲ. ಹೀಗೆ ಆತ್ಮನಿಗೆ ತನ್ನದೇ ಆದ ಒಂದು ಪ್ರತ್ಯೇಕ ಅಸ್ತಿತ್ವವಿಲ್ಲದಾಗ ಸಾಕ್ಷಾತ್ಕಾರ ಮಾಡಿಕೊಂಡು ಮೋಕ್ಷ ಪಡೆಯುವುದೆಂದರೇನು? ಎಣ್ಣೆ ತೀರುವವರೆಗೆ ಜ್ಯೋತಿ ಬೆಳಗುವಂತೆ ಆತ್ಮ ಚೇತನ ಇರುವವರೆಗೆ ಶರೀರ ಬಾಳುವುದು. ಬೆಳಗುವ ದೀಪ ಆರಿದ ಬಳಿಕ ಆ ಜ್ಯೋತಿ ಬಾಳುವ ಶರೀರ ಸತ್ತ ಬಳಿಕ ಈ ಆತ್ಮ ಶೂನ್ಯ ಸೇರುವವು. ಬಯಲಲ್ಲಿ ಬಾಡಿ ಬಯಲಾಗುವವು. ಶರೀರ ನಶ್ವರ ಆತ್ಮ ಅಮರ, ಶರೀರ ಅಚರ ಆತ್ಮ ಚರ, ಶರೀರ ಜಡ ಆತ್ಮ ಕರ್ತೃ. ಈ ಕರ್ತೃ ಆದ ಆತ್ಮ ಜಡ ಶರೀರ ಬಿಟ್ಟು ಅಗಲಿದ ಬಳಿಕ ಆ ಶರೀರ ನಾಸ್ತಿ. ಮಾನವ ಜನದಿಂದ ಮರಣದವರೆಗೆ ಮಾಡಿದ ಪಾಪ ಪುಣ್ಯ ಕೀರ್ತಿ ಅಪಕೀರ್ತಿ ಇತ್ಯಾದಿಗಳೆಲ್ಲವೂ ಕರ್ತೃವಾದ ಆತ್ಮನಿಗೆ ಸಂಬಂಧವೇ ಹೊರತು ನಶ್ವರವಾದ ಈ ಶರೀರಕ್ಕೆ ಅಲ್ಲವೇ ಅಲ್ಲ. ಹೀಗೆ ಇದು ಹಿಂದೂ ಧರ್ಮದ ತತ್ವಸಿದ್ಧಾಂತ.
ಆದರೆ ಇಲ್ಲಿ ವಿಚಾರ ಮಾಡುವ ಸಂಗತಿಯೆಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಗಾಂಧೀಜಿ, ನೆಹರು, ಸುಭಾಸ ಇತ್ಯಾದಿಯವರ ಕರ್ತೃಗಳಾದ ಅವರ ಆತ್ಮಗಳನ್ನು ಬಿಟ್ಟು ಅವರ ಜಡ ಶರೀರದ ಮೂರ್ತಿಗಳಿಗೆ ಪೂಜೆ ಪುರಸ್ಕಾರ ಮಾಡುತ್ತಾರೆ. ಹಾರ ತುರಾಯಿ ಹಾಕಿ ಗೌರವಿಸುತ್ತಾರೆ. ಇದು ಹೀಗೇಕೆ? ಅವರ ಕರ್ತೃ ಅಥವಾ ಅವರ ಆತ್ಮಗಳನ್ನು ಬಿಟ್ಟು ಅವರ ನಶ್ವರ ಜಡದೇಹದ ಪ್ರತಿರೂಪಗಳನ್ನು ಆರಾಧಿಸುವುದೇಕೆ? ಶರೀರ ಬಿಟ್ಟು ಆತ್ಮವೆಂಬುದೊಂದು ಬೇರೆ ಇಲ್ಲವೇ ಇಲ್ಲ ಎಂಬುದಕ್ಕೆ ಹಿಂದೂಗಳು ಆರಾಧಿಸುವ ಈ ಮೂರ್ತಿ ಪೂಜೆಗೆ ಇದಕ್ಕೆ ಜೀವಂತ ಸಾಕ್ಷಿ. ಸೃಷ್ಟಿಯ ಪಂಚಭೂತಗಳಿಂದ ಆತ್ಮ ಚೇತನಗಳಾಗುವವು, ಮತ್ತೆ ಆ ಆತ್ಮ ಚೇತನಗಳು ಪಂಚಭೂತಗಳಲ್ಲಿ ಕೂಡಿಕೊಳ್ಳುವವು. ಅರ್ಥಾತ್ ಆ ಬ್ರಹ್ಮಾಂಡದಲ್ಲಿದ್ದದ್ದೇ ಈ ಪಿಂಡಾಂಡದಲ್ಲುಂಟು. ಸತ್ತ ಬಳಿಕ ಈ ಪಿಂಡಾಂಡ ಆ ಬ್ರಹ್ಮಾಂಡದಲ್ಲಿ ಲಯವಾಗುವುದು. ಹೀಗೆ ಪ್ರಕೃತಿಯಲ್ಲಿಯ ಪ್ರಾಣವಾಯು ಜೀವಿಯ ಶರೀರದಲ್ಲಿ ಸೇರಿ ಪ್ರಾಣವೆನಿಸುವುದು. ಸತ್ತ ಬಳಿಕ ಶರೀರದಲ್ಲಿಯ ಪ್ರಾಣವಾಯು ಪ್ರಕೃತಿಯಲ್ಲಿಯ ಪ್ರಾಣವಾಯುವಿನಲ್ಲಿ ಲಯವಾಗುವುದು. ಆದ ಕಾರಣ ಪ್ರಾಣ, ಪ್ರಾಣವಾಯು, ಪರಮಾತ್ಮ ಇವೆಲ್ಲವುಗಳಿಗೆ ಒಂದೇ ಅರ್ಥವು. ಹೀಗೆ ಮಾನವ ಅಥವಾ ಪ್ರಾಣಿ ಸತ್ತ ಬಳಿಕ ಅವನ ಅಥವಾ ಅದರ ಆತ್ಮ, ಚೇತನ, ಕೈ ಅದರದೇ ಆದ ಒಂದು ಅಸ್ತಿತ್ವ ಅಥವಾ ಅದರದೇ ಆದ ಒಂದು ಸ್ಥಾನ ಅದಕ್ಕೆ ಇಲ್ಲವೇ ಇಲ್ಲ. ವಸ್ತುಸ್ಥಿತಿ ಹೀಗಿರುವಾಗ ಅದಕ್ಕೆ ಮೋಕ್ಷ ಅಥವಾ ಪುನರ್ಜನ್ಮದ ಪ್ರಶ್ನೆ ಉದ್ಭವಿಸುವುದೇ ಇಲ್ಲ. ಬಾಳೆಯ ಗಿಡದ ಬೇರಿನಿಂದ ಬಾಳೆಯ ಮರಿ ಹುಟ್ಟಿ ಮತ್ತೆ ಸ್ವತಂತ್ರ ಬಾಳೆಯ ಗಿಡವಾಗುವುದು. ಗಿಡದಿಂದ ಹೂವಾಗಿ, ಕಾಯಾಗಿ, ಬೀಜವಾಗಿ ಮತ್ತೆ ಗಿಡವಾಗುವುದು. ಮಗುವಿನಿಂದ ಮನುಷ್ಯನಾಗಿ, ಮನುಷ್ಯನಿಂದ ವೀರ್ಯವಾಗಿ, ವೀರ್ಯದಿಂದ ಮತ್ತೆ ಮಗುವಾಗುವುದು. ಪ್ರತಿಭಾರ್ಯ ಶೂನ್ಯ ಸಂಪ್ರಸಿಷ್ಯ ಗರ್ಭೋಭತ್ವಾಹ ಜಾಯತೆ ಜಾಯಾಸ್ತದ್ದಿ ಜಾಯಾತ್ವಂ ಜಾಯತೆ ಪುನಃ. ಅಂದರೆ ಗಂಡನಾದವನು ಹೆಂಡತಿಯ ಹೊಟ್ಟೆಯಲ್ಲಿ ತಾನೇ ಗರ್ಭವಾಗಿ ತಾನೇ ಮಗುವಾಗಿ ಹುಟ್ಟುತ್ತಾನೆ. ಆದ್ದರಿಂದ ಹೆಂಡತಿ ಗಂಡನ ಜನ್ಮ ಭೂಮಿಯೆನಿಸುತ್ತಾಳೆ. ಮನು ವ್ಯವಕಲನ ಒಂಬತ್ತು ಡಿವಿಷನ್ ಎಂಟು ಎಂದು ಹೇಳಿದೆ. ಇಲ್ಲಿ ವಿಚಾರ ಮಾಡುವ ಸಂಗತಿಯೆಂದರೆ ಹೆಂಡತಿಯ ಹೊಟ್ಟೆಯಲ್ಲಿ ತಾನೇ ಮಗುವಾಗಿ ಹುಟ್ಟುವುದರಿಂದಲೇ ಮಾನವ ತನ್ನ ಅವರ ಪುತ್ರ, ತನ್ನ ಸಂತತಿ, ತನ್ನ ವಂಶ ಎಂದು ಅಭಿಮಾನ ಪಡುತ್ತಾನೆ. ಒಂದು ವೇಳೆ ಮತ್ತಾರದೋ ಆತ್ಮ ಬಂದು ತನ್ನ ಹೆಂಡತಿಯ ಗರ್ಭದಲ್ಲಿ ರೂಪಧಾರಣ ಮಾಡಿ ಹುಟ್ಟಿ ಬರುತ್ತಿದ್ದುದೇ ಆಗಿದ್ದಲ್ಲಿ ಮಾನವ ತನ್ನದೇ ಆದ ವಂಶಕ್ಕಾಗಿ, ತನ್ನದೇ ಆದ ಸಂತತಿಗಾಗಿ ಇಷ್ಟೊಂದು ಮಹತ್ವ ಕೊಡುತ್ತಿರಲಿಲ್ಲ. ಇದಕ್ಕಾಗಿ ಮನುಷ್ಯ ತನ್ನ ಹೆಂಡತಿಯನ್ನು ಯಾಕೆ ಇಷ್ಟೊಂದು ಕಠಿಣ ಬಂಧನದಲ್ಲಿಟ್ಟಿದ್ದಾನೆ ಮತ್ತು ಒಂದು ವೇಳೆ ಅವಳು ಮತ್ತೊಬ್ಬನನ್ನು ಪ್ರೇಮಿಸಿದ್ದುದೇ ಆಗಿದ್ದಲ್ಲಿ ಯಾಕೆ ಅಷ್ಟೊಂದು ಮರಣಾಂತಿಕ ಕಠಿಣ ಕ್ರಮ ಕೈಕೊಳ್ಳುತ್ತಾನೆ ಎಂಬುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಬಾಳೆಯ ಬೇರಿನಿಂದ ಬಾಳೆಯ ಗಿಡ ಹುಟ್ಟುತ್ತದೆ. ಗಿಡದ ಬೀಜದಿಂದ ಗಿಡ ಹುಟ್ಟುತ್ತದೆ. ಮನುಷ್ಯನ ವೀರ್ಯದಿಂದ ಮನುಷ್ಯ ಹುಟ್ಟುತ್ತಾನೆ. ಒಂದು ವೇಳೆ ನಮ್ಮ ಧರ್ಮಗುರುಗಳು ಮತ್ತು ಧರ್ಮತತ್ವಗಳು ಪ್ರತಿಪಾದಿಸುವಂತೆ ಸತ್ತ ಜೀವಿಗಳ ಆತ್ಮಕ್ಕೆ ಪುನರ್ಜನ್ಮ ಆಗುವುದೇ ಆಗಿದ್ದಲ್ಲಿ ಈ ಬೇರುಗಳ, ಈ ಬೀಜಗಳ, ಈ ವೀರ್ಯದ ಅವಶ್ಯಕತೆಯೇನಿತ್ತು? ಹೆಣ್ಣು ಗಂಡಿನ ಸಮಾಗಮದ ಅವಶ್ಯಕತೆಯೇನಿತ್ತು? ಸತ್ತವರ ಆತ್ಮಗಳೆಲ್ಲವೂ ಗಂಡಿನ ಸಂಬಂಧ ಇಲ್ಲದೆ ನೇರವಾಗಿ ಹೆಣ್ಣಿನ ಗರ್ಭಕೋಶದಲ್ಲಿ ಸೇರಿ ಅದೇಕೆ ಹುಟ್ಟಿ ಬರುವುದಿಲ್ಲ? ಇಂದಿನ ವಿಜ್ಞಾನ ಯುಗದಲ್ಲಿ ಪ್ರಣಾಳಿಕೆ ಶಿಶುಗಳು ಹುಟ್ಟಿ ಬರುತ್ತಿರುವಾಗ ಪಾನಪಟ್ಟಿ ಬೀಡಿ ಅಂಗಡಿಗಳಲ್ಲಿ ಗರ್ಭನಿರೋಧಗಳು ಮಾರಾಟ ಆಗುತ್ತಿರುವಾಗ ಸತ್ತವರ ಆತ್ಮಕ್ಕೆ ಪುನರ್ಜನ್ಮ ಇದೆ ಎಂದು ಹೇಳುವುದೆಂದರೆ ಅದು ಅವರ ಮೂಢನಂಬಿಕೆ ಮತ್ತು ಅಜ್ಞಾನದ ಪ್ರದರ್ಶನವಾಗುವುದೇ ಹೊರತು ಅದಕ್ಕೆ ಯಾವುದೇ ಅರ್ಥ ಆಗದು.
ಈಗ ನೀವು ಕೇಳಿದ್ದುದು ಅಜ್ಞಾನದ ಆಗರದ ಸತ್ಯ. ಧರ್ಮ ಮತ್ತು ಶಾಸ್ತ್ರಗಳ ಬಗ್ಗೆ ನಮ್ಮ ನಂಬಿಕೆಗಳನ್ನು ಪುನಃ ಪರಿಶೀಲಿಸಬೇಕು. ನಾವು ಯಾಕೆ ನಮ್ಮ ಸಜ್ಜನಿಕೆಯನ್ನು ಆಧ್ಯಾತ್ಮದ ಹೆಸರಿನಲ್ಲಿ ಬಲಿಗೊಳಿಸುತ್ತೇವೆ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.